Kannada Bigg Boss reality show Bigg Boss season ಹನ್ನೊಂದರ ಸ್ಪರ್ಧಿಗಳಾದ ಮೋಕ್ಷಿತಾ ಪೈ, ಐಶ್ವರ್ಯ ಸಿಂಧೋಗಿ, ಶಿಶಿರ್ ಶಾಸ್ತ್ರಿ ಮನೆಯಿಂದ ಆಚೆ ಬಂದ ಬಳಿಕವೂ ತಮ್ಮ ಮುದ್ದಾದ ಫ್ರೆಂಡ್ಶಿಪ್ನ ಮುಂದುವರಿಸಿದ್ದಾರೆ. ಈ ಮೂವರು ಕೂಡ ಆಗಾಗ ಜಾಲಿ ಟ್ರಿಪ್ ಮಾಡುತ್ತಾ ಕಾಲ ಕಳೆದಿದ್ದಾರೆ. ದೇಶ ವಿದೇಶ ಸುತ್ತುವಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ಇದೀಗ ಐಶು, ಮೋಕ್ಷಿತಾ ಹಾಗೂ ಶಿಶಿರ್ ವಿದೇಶದಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಈ ಫೋಟೋಗಳನ್ನ ತಮ್ಮ ಸಾಮಾಜಿಕ ಖಾತೆಗಳಲ್ಲಿ ಹಂಚಿಕೊಳ್ತಿದ್ದಾರೆ. ಅಜರ್ಬೈಜಾನ್ ರಾಜಧಾನಿಯ ಬಾಕುಗೆ ಮೂವರು ಹೋಗಿದ್ರು. ಬಾಕು ಕೊಲ್ಲಿಯ ಪ್ರದೇಶಗಳನ್ನ ತಮ್ಮ ಫೋಟೋಸ್ಗಳ ಮೂಲಕ ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಪಂಚದ ಅತಿದೊಡ್ಡ ಒಳನಾಡಿನ ಜಲರಾಶಿಯಾಗಿರುವ ಕ್ಯಾಸ್ಪಿಯನ್ ಸಮುದ್ರಕ್ಕೂ ಕೂಡ ಭೇಟಿ ನೀಡಿದ್ದಾರೆ. ಜೊತೆಗೆ ಸೇಮ್ ಜಾಗದಲ್ಲೇ ನಿಂತುಕೊಂಡು ಫೋಟೋಗೆ ಪೋಸ್ ಕೊಟ್ಟು ಮೂವರು ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ ಫೋಟೋಗಳನ್ನ. ಸದ್ಯ ಇದೇ ಫೋಟೋಗಳು ಸಖತ್ ವೈರಲ್ ಆಗ್ತಿದ್ದು, ಫೋಟೋ ನೋಡಿದ ಅಭಿಮಾನಿಗಳು ಇದ್ದರೆ ನಿಮ್ಮ ತರಹ ಫ್ರೆಂಡ್ಶಿಪ್ ಇರಬೇಕು ಅಂತ ಕಮೆಂಟ್ಸ್ ಮಾಡ್ತಿದ್ದಾರೆ. ಈ ಮೂವರ ಸ್ನೇಹಕ್ಕೆ ಯಾರದ್ದೂ ದೃಷ್ಟಿಯಾಗದೇ ಇರಲಿ ಅಂತ ಇನ್ನು ಕೆಲ ಅಭಿಮಾನಿಗಳು ಕಮೆಂಟ್ ಮಾಡ್ತಿದ್ದಾರೆ.